ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಟು ಏಜ್ ಅಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರವು ಕಂದಾಯ ಇಲಾಖೆ ಕಡೆಯಿಂದ ರೆವಿನ್ಯೂ ರೇಟ್ ಅಂತ ಹೇಳಿ ಹೊಸದಾಗಿ ಈ ವೆಬ್ಸೈಟ್ ಓಪನ್ ಮಾಡಿದ್ದಾರೆ ಇಲ್ಲಿ ಮೊದ್ಲೆಲ್ಲ ನಿಮ್ದು ಎಂ ಆರ್ ಮತ್ತೆ ಆರ್ ಟಿ ಸಿ ನಿಮ್ಮ ಸರ್ವೆ ಸ್ಕೆಚ್ ನೋಡ್ಕೊಳ್ಳಿಕ್ಕೆ ಬೇರೆ ವಿಭಿನ್ನವಾಗಿ ಆಪ್ಷನ್ಗಳು ತರ್ಕೊಳ್ತಿದ್ವು ಬಟ್ ಈಗ ಈ ವೆಬ್ಸೈಟ್ ನಲ್ಲಿ ಎಲ್ಲಾ ಕೂಡ ಒಂದೇ ಕಡೆ ಈ ವೆಬ್ಸೈಟ್ ನಲ್ಲಿ ಲಾಂಚ್ ಮಾಡಿದ್ದಾರೆ ನಾನು ಈ ವಿಡಿಯೋದಲ್ಲಿ ನಿಮ್ಮ ಸರ್ವೇ ಸ್ಕೆಚ್ ಮತ್ತೆ ನಿಮ್ಮ ಆರ್ ಟಿ ಸಿ ಆಧಾರ್ ಕಾರ್ಡ್ ನೊಂದಿಗೆ ಆಗಿದೆ ಇಲ್ವಾ ಅಂತ ಹೇಳಿ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದೀನಿ ನಾನು ಈ ಲಿಂಕ್ ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೀವು ನೇರವಾಗಿ ಲಿಂಕ್ ನ ಕ್ಲಿಕ್ ಮಾಡೋ ಮುಖಾಂತರ ಈ ವೆಬ್ಸೈಟ್ ನ ಓಪನ್ ಮಾಡ್ಕೋಬೋದು ಸ್ನೇಹಿತರೆ ಮೊದಲಿಗೆ ವೆಬ್ಸೈಟ್ ಈ ರೀತಿ ಕಾಣುತ್ತೆ ಇಲ್ಲಿ ನೀವು ಕೆಳಗಡೆ ಬಂತು ಅಂದ್ರೆ ಆರ್ ಟಿ ಸಿ ಸ್ಕೆಚ್ ಬೀಟಾ ವರ್ಜನ್ ಅಂತ ಇದೆ ನೋಡಿ ಇನ್ನು ಕೂಡ ಅಪ್ಡೇಟ್ ಮಾಡ್ತಾ ಇದ್ದಾರೆ ಬೀಟಾ ವರ್ಜನಲ್ಲಿ ಅಲ್ಲಿ ನಿಮ್ಗೆ ಸ್ವಾಗತ ಇಲ್ಲಿ ಕೆಲವು ಅಪ್ಡೇಟ್ ಆಲ್ರೆಡಿ ಮಾಡಿದ್ದಾರೆ ನೀವು ಅದನ್ನ ಚೆಕ್ ಮಾಡ್ಕೋಬೋದು ಮೊದಲಿಗೆ ಮೊದಲನೇ ಆಪ್ಷನ್ ಅಲ್ಲಿ ನಿಮ್ಮ ಜಿಲ್ಲೆ ಹಾಗೇನೆ ನಿಮ್ಮ ತಾಲೂಕು ಹಾಗೇನೇ ನಿಮ್ಮ ಹೋಬಳಿ ಅಂತಿಮವಾಗಿ ನಿಮ್ಮ ವಿಲೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ಇಲ್ಲಿ ಸರ್ವೆ ನಂಬರ್ ಕೇಳುತ್ತೆ ನಿಮ್ಮ ಸರ್ವೆ ನಂಬರ್ ನ ಹಾಕಿ ಪಕ್ಕದಲ್ಲಿ ಗೋ ಅಂತ ಇದೆ ಅದನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಸರ್ನಾಕ್ ನಂಬರ್ ಅಂತ ಬರುತ್ತೆ ಅಲ್ಲಿ ಸ್ಟಾರ್ ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ಇಲ್ಲಿ ನಿಮ್ಮ ಹಿಸ್ಸೆ ನಂಬರ್ ಕೇಳುತ್ತೆ ಅಥವಾ ಪೋಡಿ ನಂಬರ್ ನ ಹಾಕಿ ಫೆಚ್ ಡೀಟೇಲ್ಸ್ ಅಂತ ಅಂದ್ರೆ ಈ ರೀತಿ ಒಂದು ಪ್ರಿವ್ಯೂ ಓಪನ್ ಆಗ್ತದೆ ಇಲ್ಲಿ ನಿಮ್ಮ ಸರ್ವೆ ನಂಬರ್ ಅಲ್ಲಿ ಎಷ್ಟು ಜಮೀನ್ ಇದೆ ಹಾಗೆ ನಿಮ್ದು ಇಲ್ಲಿ ಓನರ್ ಹೆಸರು ಹಾಗೆ ನಿಮ್ದು ಏನಾರು ಲಿಟಿಗೇಷನ್ ಇದೆಯಾ ಗೌರ್ಮೆಂಟ್ ಏನಾದ್ರು ರಿಸ್ಟ್ರಿಕ್ಷನ್ ಇದೆಯಾ ಮತ್ತೆ ಕೋರ್ಟ್ ಏನಾದ್ರು ಸ್ಟೇ ಎಲ್ಲ ತೋರಿಸುತ್ತೆ ಅಲ್ಲಿ ನೋ ಅಂತ ಇದೆ ಇದ್ರೆ ಅಲ್ಲಿ ಎಸ್ ಅಂತ ತೋರಿಸುತ್ತೆ ಇಲ್ಲಿ ಪಕ್ಕದಲ್ಲಿ ನೀವು ಇಲ್ಲಿ ಪ್ರಿವ್ಯೂ ಅಂತ ಇದೆ ಅದನ್ನ ಕ್ಲಿಕ್ ಮಾಡ್ತು ಅಂದ್ರೆ ಇಲ್ಲಿ ನೋಡಬಹುದು ನಿಮ್ಮ ಸ್ಕೆಚ್ ಈ ಕಡೆ ತೋರಿಸುತ್ತೆ ಹಾಗೇನೆ ಇಲ್ಲಿ ಜಿ ಪಿ ಸ್ಕೆಚ್ ಕೂಡ ಇಲ್ಲಿ ಪಕ್ಕದಲ್ಲಿ ರೆಡ್ ಮಾರ್ಕ್ ಎಲ್ಲ ತೋರಿಸ್ತಾ ಇದಾರೆ ಈ ರೀತಿ ಇತ್ತು ಅಂದ್ರೆ ನಿಮ್ದು ಜಿ ಪಿ ಸರ್ವೆ ಆಗಿ ನಿಮ್ದು ಅಪ್ಡೇಟ್ ಮಾಡಿರ್ತಾರಲ್ಲ ಸರ್ಕಾರದ ಸರ್ವೆ ಕಡೆಯಿಂದ ಆ ಡೀಟೇಲ್ಸ್ ಇಲ್ಲಿ ಶೋ ಆಗ್ತದೆ ಸ್ನೇಹಿತರೆ ಇಲ್ಲಿ ನಿಮ್ದು ಪ್ರತಿಯೊಂದು ಡೀಟೇಲ್ಸ್ ಕೂಡ ನೀವು ಇಲ್ಲಿ ನೋಡ್ಕೋಬಹುದು ಇಲ್ಲಿ ಇನ್ನೂ ಕೂಡ ಅಪ್ಡೇಟ್ ನ ಮಾಡ್ತಾ ಇದಾರೆ ನೀವು ಖಾದಿ ನೋಡ್ಬೇಕಾಗ್ತದೆ ಇದು ಇನ್ನು ಕೂಡ ಬಿಟ ವರ್ಜನ್ ಅಲ್ಲಿ ಇದೆ ಇದು ತುಂಬಾ ಹಳೆಯ ಸರ್ವೆ ನಂಬರ್ ಗಳಲ್ಲಿ ಸರ್ವೆ ಆದಂತಹ ಆಲ್ರೆಡಿ ಅಪ್ಡೇಟ್ ಆಗಿರ್ತಕ್ಕಂಥವನ್ನ ಈ ಆಲ್ರೆಡಿ ಈ ವೆಬ್ಸೈಟ್ ನಲ್ಲಿ ನಿಮಗೆ ಲಭ್ಯ ಆಗ್ತದೆ ಸ್ನೇಹಿತರೆ ಅದೇ ರೀತಿ ಇಲ್ಲಿ ಕೆಳಗಡೆ ವೆರಿಫೈಡ್ ಲಿಂಕ್ಡ್ ಆರ್ ಟಿಸಿ ಅಂದ್ರೆ ನಿಮ್ಮ ಆರ್ ಟಿ ಸಿ ನಿಮ್ಮ ಫೋಟೋ ಕೂತಿದೆಯಾ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಈ ಆಪ್ಷನ್ ಬಂದು ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ ಇಲ್ಲಿ ಪಕ್ಕದಲ್ಲಿ ವೇವ್ ಅಂತ ಇದೆ ಅದನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಕೂಡ ಎರಡು ಆಪ್ಷನ್ ಸು ಆಗುತ್ತೆ ಇಲ್ಲಿ ಆಧಾರ್ ಕೆ ವೈ ಸಿ ಮುಖಾಂತರ ನೀವು ಓಪನ್ ಮಾಡ್ಕೊಳ್ಳಿಕ್ ಹೋದ್ರೆ ಸರ್ವರ್ ಎರರ್ ಬರ್ತಾ ಇದೆ ಈಗ ನಾನು ಮೊಬೈಲ್ ಓ ಟಿ ಪಿ ಆಪ್ಷನ್ ಸೆಲೆಕ್ಟ್ ಮಾಡ್ಕೊತಾ ಇದೀನಿ ಇಲ್ಲಿ ನೀವು ಮೊದಲು ಆಧಾರ್ ಪಾಣಿ ಲಿಂಕ್ ಮಾಡ್ಬೇಕಾರೆ ಕೊಟ್ಟಿರ್ತೀರಲ್ಲ ಆ ಫೋನ್ ನಂಬರ್ ನೀವು ಇಲ್ಲಿ ಹಾಕಿ ನೀವು ಲಾಗಿನ್ ಮಾಡ್ಕೋಬೇಕಾಗತ್ತೆ ನಾನು ಅದೇ ಫೋನ್ ನಂಬರ್ನ ಕೊಟ್ಟು ಈಗ ಇಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನು ಹಾಕಿ ಇಲ್ಲಿ ನೆಕ್ಸ್ಟ್ ಅಂತ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಅಂತ ಮಾಡಿದ್ರೆ ಈ ಒ ಟಿ ಪಿ ಸೆಂಟ್ ಸಕ್ಸಸ್ಫುಲ್ ಅಂತ ಬರುತ್ತೆ ಈಗ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಪಿ ಬರುತ್ತೆ ಆ ಟಿ ಪಿನ ಬಾಕ್ಸ್ ಎಲ್ಲ ಹಾಕಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ಲಾಗಿನ್ ಸಕ್ಸಸ್ ಅಂತ ತೋರಿಸುತ್ತೆ ಅದೇ ರೀತಿ ಈ ರೀತಿ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆ ನಾಲ್ಕು ಅಂಕಿಗಳು ಹಾಗೆ ನಿಮ್ಮ ಹೆಸರು ಇಲ್ಲಿ ಸೋ ಆಗುತ್ತೆ ಇಲ್ಲಿ ಐ ಗುರ್ತಿದೆ ಅದನ್ನ ಕ್ಲಿಕ್ ಮಾಡ್ತು ಅಂದ್ರೆ ಈ ರೀತಿ ನಿಮ್ಮ ಲಾಗಿನ್ ಪೇಜು ಆಟೋಮೆಟಿಕ್ ಆಗಿ ಲಾಗಿನ್ ಆಗುತ್ತೆ ಇಲ್ಲಿ ಸ್ಟಾರ್ಟಿಂಗ್ ಎಲ್ಲ ಕೆಲವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾನೆ ಈ ನೀವು ಓದ್ಕೋಬೇಕಾಗ್ತದೆ ಸರ್ವೆ ಸಂಖ್ಯೆಗಳಿಗೆ ಆಧಾರ್ ಲಿಂಕ್ ಮಾಡುವಾಗ ನೀವು ವಿ ಎಗೆ ನೀಡಿದ ಮೊಬೈಲ್ ಸಂಖ್ಯೆಯನ್ನು ಬಳಸಿಕೊಂಡು ಓ ಟಿ ಪಿ ಮೂಲಕ ಲಾಗಿನ್ ಮಾಡಿ ಅಂತ ಬರುತ್ತೆ ಹಾಗೆಯೇ ಆಧಾರ್ ಲಿಂಕ್ ಮಾಡುವಾಗ ನೀವು ವಿ ಎಗೆ ನೀಡಿದ ಮೊಬೈಲ್ ಸಂಖ್ಯೆಯನ್ನು ಬಳಸಿಕೊಂಡು ಲಿಂಕ್ ಮಾಡಲಾದ ಆಧಾರ್ ಸಂಖ್ಯೆಯನ್ನು ತೋರಿಸುತ್ತದೆ ಅಂತ ಅಂದರೆ ಆಟೋಮೆಟಿಕ್ ಆಗಿ ನಿಮ್ಮ ಫೋನ್ ನಂಬರು ನಿಮ್ಮ ಪಾಣಿಗೆ ಲಿಂಕ್ ಆಗಿರ್ತಕ್ಕಂಥದನ್ನ ಡೀಟೇಲ್ಸ್ನ ಫೆಚ್ ಮಾಡಿ ತೋರಿಸ್ಕೊಳ್ಳುತ್ತೆ ಇಲ್ಲಿ ಒಂದ್ ವೇಳೆ ನಿಮ್ದು ಏನಾದ್ರು ಅಲ್ಲಿ ಫೋಟೋನೇನು ಸೋ ಆಗಲಿಲ್ಲ ಅಂತಂದ್ರೆ ನೀವೇ ಕೂಡ ಲೈವ್ ಆಗಿ ಫೋಟೋನ ಕ್ಯಾಪ್ಚರ್ ಮಾಡಬೇಕಾಗ್ತದೆ ಅದು ನಾನು ಮುಂದೆ ಯಾವ ರೀತಿ ನಿಮ್ದು ಫೋಟೋ ಇಲ್ಲ ಅಂದರೆ ನೀವೇ ಕ್ಯಾಪ್ಚರ್ ಮಾಡೋದಂತ ತೋರಿಸ್ಕೊಡ್ತೀನಿ ಹಾಗೆಯೇ ನಿಮ್ಮ ಆಧಾರ್ ಸಂಖ್ಯೆ ಸೀಡ್ ಆಗಿರುವ ಮತ್ತೆ ಲೈವ್ ಫೋಟೋಗಳು ಲಭ್ಯವಿಲ್ಲದ ಸರ್ವೆ ನಂಬರ್ಗಳ ಗಳ ಕೆಳಗೆ ತೋರಿಸಿರುವ ಅಲೋ ಕ್ಯಾಮರಾ ಎಂಬ ಬಟನ್ ಅನ್ನು ಕ್ಲಿಕ್ ಮಾಡುವ ಮುಖಾಂತರ ನೀವೇ ಕೂಡ ಫೋಟೋನ ಅಪ್ಡೇಟ್ ಮಾಡಬಹುದು ಪರದೆಯ ಮೇಲೆ ಪ್ರದರ್ಶಿಸಲಾದ ಕೋಡ್ ಅನ್ನು ಕಾಗದ ಮೇಲೆ ಮತ್ತು ಅದನ್ನು ಕ್ಯಾಮರಾದ ಮುಂದೆ ಹಿಡಿದುಕೊಂಡು ಲೈವ್ ಫೋಟೋವನ್ನು ಸೆರೆ ಹಿಡಿಯಿರಿ ಸೆರೆ ಹಿಡಿಯಲಾದ ಲೈವ್ ಫೋಟೋವನ್ನು ಪರದೆ ಮೇಲೆ ಪ್ರದರ್ಶಿಸಲಾಗುತ್ತದೆ ಲೈವ್ ಫೋಟೋ ನಿಖರತೆಯನ್ನು ಪರಿಶೀಲಿಸಿ ಮತ್ತು ವಿನಂತಿಯನ್ನು ಸಲ್ಲಿಸಿ ಇದನ್ನು ನೀವೀಗ ಕೆಳಗಡೆ ಓಕೆ ಅಂತ ಮಾಡಿ ಈ ರೀತಿ ಪೇಜ್ ಓಪನ್ ಆಗ್ತದೆ ಇಲ್ಲಿ ಮೇಲ್ಗಡೆನೆ ತೋರಿಸುತ್ತೆ ನಿಮ್ಮ ಆಧಾರ್ ಕಾರ್ಡ್ ಕೊನೆ ನಾಕು ಅಂಕಿಗಳು ನಿಮ್ಮ ಮೊಬೈಲ್ ನಂಬರು ಹಾಗೆ ನಿಮ್ಮ ಸರ್ವೆ ನಂಬರ್ ನಿಮ್ಮ ಹೆಸರು ಎಲ್ಲ ಡೀಟೇಲ್ಸ್ ತೋರಿಸುತ್ತೆ ಇಲ್ಲಿ ಆರ್ ಟಿ ಸಿ ಡೀಟೇಲ್ಸ್ ಫೋಟೋ ಅಟ್ಯಾಚ್ಡ್ ಅಂತ ಮೇಲ್ಗಡೆ ತೋರಿಸುತ್ತೆ ಇಲ್ಲಿ ಒಂದು ವೇಳೆ ನಿಮ್ಮ ಆರ್ ಟಿ ಸಿ ಒಂದ್ ವೇಳೆ ಲಿಂಕ್ ಆಗಿಲ್ಲ ಫೋಟೋ ಅಂತ ಹೇಳಿದ್ರೆ ಆರ್ ಟಿ ಸಿ ಡೀಟೇಲ್ಸ್ ಫೋಟೋ ನಾಟ್ ಮ್ಯಾಚಡ್ ಅಂತ ಅಟ್ಯಾಚೆಡ್ ಅಂತ ತೋರಿಸುತ್ತೆ ಕೆಳಗಡೆ ಇಲ್ಲಿ ನೀವು ಸ್ಕೋಲ್ ಮಾಡಿ ನೋಡ್ಕೋಬೋದು ನಿಮ್ಮ ಸರ್ವೆನ ಯಾರು ಮಾಡಿದ್ದಾರೆ ವಿ ಎನ ಹೆಸರು ಹಾಗೆಯೇ ವಿ ಎದು ಫೋನ್ ನಂಬರ್ ಕೂಡ ಇಲ್ಲಿ ಸೋ ಮಾಡ್ತಾರೆ ಹಾಗೇ ಇಲ್ಲಿ ಪಕ್ಕದಲ್ಲಿ ಸ್ಟಾರ್ಟಿಂಗ್ ಇಲ್ಲಿ ಬಂದು ಇಲ್ಲಿ ವ್ಯೂ ಅಂತ ಇದೆ ಐ ಸಿಂಬಲ್ ಕಾಣುತ್ತೆ ಅದನ್ನ ಕ್ಲಿಕ್ ಮಾಡ್ತು ಅಂದ್ರೆ ನಿಮ್ಮ ಸರ್ವೆ ನಂಬರ್ ಗೆ ಯಾವ ಫೋಟೋ ಕೂತಿದೆ ಅನ್ನೋ ಡೀಟೇಲ್ಸ್ ಕೂಡ ಇಲ್ಲಿ ಸೋ ಆಗುತ್ತೆ ನಿಮ್ಮ ಹೆಸರು ನಿಮ್ಮ ಆಧಾರ್ ಕಾರ್ಡ್ ನಲ್ಲಿ ಇರುವಂತೆ ಅಡ್ರೆಸ್ ಹಾಗೆ ನಿಮ್ಮ ಫೋನ್ ನಂಬರ್ ಹಾಗೇನೆ ನಿಮ್ಮ ಫೋಟೋ ಇಲ್ಲಿ ಸೋ ಆಗುತ್ತೆ ನೀವು ಇದನ್ನ ನೋಡ್ಕೋಬಹುದು ಈ ರೀತಿ ಆಗಿತ್ತು ಅಂದ್ರೆ ನಿಮ್ಮ ಆರ್ ಟಿ ಸಿ ಮೇಲೆ ಫೋಟೋ ಅಪ್ಡೇಟ್ ಆಗಿದೆ ಅಂತ ಅರ್ಥ ಸ್ನೇಹಿತರ ಒಂದ್ ವೇಳೆ ನಿಮ್ದು ಫೋಟೋ ಅಲ್ಲಿ ಸೋ ಆಗಲಿಲ್ಲ ಅಂದ್ರೆ ನೀವು ಇಲ್ಲಿ ಹೋಮ್ ಅಂತ ಬಟನ್ ಇದೆ ನೋಡಿ ಅದನ್ನ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದಾಗ ನಿಮ್ದು ಒಂದ್ ವೇಳೆ ಫೋಟೋ ಅಪ್ಡೇಟ್ ಆಗಿಲ್ಲ ಅಂದ್ರೆ ಇಲ್ಲಿ ಹಲೋ ಕ್ಯಾಮ್ರಾ ಅಂತ ಕೆಳಗಡೆ ಒಂದು ಆಪ್ಷನ್ ಇದೆ ನೀವು ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೀವೇ ನೇರವಾಗಿ ಕ್ಯಾಮ್ರಾ ತೆಳ್ಕೊಳ್ಳುತ್ತೆ ಕ್ಯಾಮ್ರಾ ಮುಖಾಂತರ ನಿಮ್ಮ ಫೋಟೋನ ಕ್ಯಾಪ್ಚರ್ ಮಾಡಿ ನೀವು ಅಪ್ಡೇಟ್ ಮಾಡ್ಬೋದು ಈಗ ಹೊಸ್ದಾಗಿ ಹೊಸ ಆಪ್ಷನ್ ಎನಬಲ್ ಮಾಡಿದರೆ ನಿಮ್ಮದು ಒಂದ್ ವೇಳೆ ಕೆಳಗಡೆ ನಾಟ್ ಅಟ್ಯಾಚ್ಡ್ ಫೋಟೋ ಅನ್ನೋ ಲೀಸ್ಟ್ ಅಲ್ಲಿ ಸರ್ವೆ ನಂಬರ್ ಏನಾದ್ರು ಇತ್ತು ಅಂತ ಅಂದ್ರೆ ನೀವೇ ಕೂಡ ಸ್ವತಃ ನಾ ರೀತಿ ಅಲೋ ಕ್ಯಾಮ್ರಾ ಅಂತ ಮಾಡಿ ನಿಮ್ಮ ಫೋಟೋನ ಅಪ್ಡೇಟ್ ಮಾಡಿ ಸಬ್ಮಿಟ್ ಮಾಡಬಹುದು ಸ್ನೇಹಿತರೆ ಇಲ್ಲಿ ತುಂಬಾ ಆಪ್ಷನ್ ಆರ್ ಟಿ ಸಿ ಮತ್ತು ಎಮ್ ಆರ್ನ ನ ಯಾವ ರೀತಿ ತೆಗೆಯೋದು ಅದರಲ್ಲೂ ಒರಿಜಿನಲ್ ಆರ್ ಟಿ ಸಿ ತೆಗಿಬೇಕು ಅಂದ್ರೆ ನಿಮಗೆ ಸರ್ಕಾರದಿಂದ ಸ್ವಲ್ಪ ಅಮೌಂಟ್ ಪೇ ಮಾಡಿ ಆರ್ ಟಿ ಸಿನ ತೆಗಿಬೇಕಾಗ್ತದೆ ನಾನು ಮುಂದಿನ ಭಾಗದಲ್ಲಿ ಆ ಕೂಡ ನಿಮಗೆ ಮಾಡಿ ತಿಳಿಸ್ಕೊಡ್ತೀನಿ ಸಿಟಿಜನ್ ಸರ್ವಿಸ್ ನಲ್ಲಿ ತಕ್ಷಣ ರೈತರುಗಳಿಗೆ ಕೆಲವು ಮಾಹಿತಿನ ಕೊಡಬೇಕಿತ್ತು ಅದಕ್ಕೋಸ್ಕರ ಅರ್ಜೆಂಟಲ್ಲಿ ಇಷ್ಟು ವಿಡಿಯೋನ ಮಾಡಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ ಇದಿಷ್ಟು ಮಾಹಿತಿ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ